ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕ್ಲಾಸ್ ಟೆಂತ್ ಗಣಿತ ತ್ರಿಕೋನಮಿತಿ ಪ್ರಸ್ತಾವನೆಯ ಕೆಲವು ಅನ್ವಯಗಳು, ಚಾಪ್ಟರ್ ಒಂಬತ್ತನೇದು, ಕ್ವಶನ್ ನಂಬರ್ ಹದಿಮೂರನೇ ನೋಡೋಣ. ಹದಿಮೂರನೇ ಕ್ವಶನ್, ಸಮುದ್ರ ಮಟ್ಟದಿಂದ ಎಪ್ಪತ್ತೈದು ಮೀಟರ್ ಎತ್ತರದಲ್ಲಿ ದೀಪಸ್ತಂಭವೊಂದರ ಮೇಲಿನಿಂದ ಎರಡು ಹಡಗುಗಳನ್ನು ನೋಡಿದಾಗ ಎರಡು ಹಡಗುಗಳನ್ನು ನೋಡಿದಾಗ ಉಂಟಾದ ಅವನತ ಕೋನಗಳು ಕ್ರಮವಾಗಿ ಮೂವತ್ತು ಡಿಗ್ರಿ, ನಲವತ್ತು ಡಿಗ್ರಿ ಆಗಿದೆ. ದೀಪಸ್ತಂಭದ ಒಂದೇ ಪಾರ್ಶ್ವದಲ್ಲಿ ಒಂದು ಹಡಗಿನ ಹಿಂದೆ ಮತ್ತೊಂದಿದ್ದರೆ ಎರಡು ಹಡಗುಗಳಿಗಿರುವ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ಎ, ಬಿ, ಇದು ಸಿ, ಇದು ಡಿ ಕೊಟ್ಟಿವಿ ನೋಡ್ರಿ. ಇಲ್ಲಿ A B equal to seventy five meter. C ಮತ್ತು ಡಿ ಈ ಎರಡು ಹಡಗುಗಳು. ಸೊ ಮೊದಲು ನಾವು ಟ್ಯಾನ್ ಫಾರ್ಟಿ ಫೈವ್ ಮಾಡೋಣ. Triangle A B C, A B C, triangle A B C tan forty five degree. A B ಅಂದರೆ ಅಭಿಮುಖ ಬಾಹು ಬೈ ಪಾರ್ಶ್ವ, opposite by adjacent. A B, A B by B C, A B by B C tan forty five ಅಂದರೆ ಒಂದು. ಎ ಬಿ ನೋಡ್ರಿ ಸೆವೆಂಟಿ ಫೈವ್ ಮೀಟರ್ ಕೊಟ್ಟರೆ divide by B C divide, ಇದು ಓರೆ ಗುಣಾಕಾರ ಆದರೆ B C equal to seventy five meter ಆಯಿತು. ಅದೇ ಥರ ಈಗ thirty degree triangle A B D, A B D, A B D tan thirty degree, A B by B D, A B by B D tan thirty ಅಂದರೆ ನೋಡಿರಿ ಒನ್ ಬೈ ರೂಟ್ ತ್ರೀ ಆಯಿತು. So A B seventy five degree ಐತೆ ನೋಡಿರಿ, ಡಿವೈಡ್ ಬೈ ಬಿ ಡಿ, ಇದು ಓರೆ ಇಲ್ಲಿ ಮೇಲೆ ಬಂದರೆ ಬಿ ಡಿ ಈಕ್ವಲ್ ಟು ಇದು ಓರೆ ಗುಣಾಕಾರ seventy five root three, seventy five root three. ಈಗ ನೋಡಿ ನಮಗೇನು ಕಂಡುಹಿಡಿಯುವಾಗ ಹಡಗುಗಳ ನಡುವಿನ ದೂರ, ಹಡಗುಗಳ ನಡುವಿನ ದೂರ ಅಂದರೆ ನಮಗೆ ಈ ಎರಡು ಹಡಗುಗಳ ನಡುವೆ C D equal to B D minus B C ಮಾಡಿರಿ. So C D equal to C D ನೋಡಿರಿ seventy five minus B D seventy five root three, C D equal to C D equal to seventy five common ತಗೋರಿ, ಸೆವೆಂಟಿ ಫೈವ್ ಇಂಟು ನೋಡಿ seven B D means seven seventy five root three minus root three, B D C D equal to seventy five root three minus seventy five, B C means seventy five. ಎರಡರಲ್ಲಿ ಸೆವೆಂಟಿ ಫೈವ್ ಕಾಮನ್ ತಗೋತೀನಿ ನೋಡ್ರಿ, ಏನು ಉಳಿತೈತಿ? Root three minus one meter. So ಏನು ಉಳಿತೈತೆ ನೋಡ್ರಿ, C D equal to seventy five into root three minus one meter ಉಳಿತಿದೆ ಈ ಹಡಗುಗಳ ನಡುವಿನ ದೂರ. ಹದಿಮೂರನೇ ಲೆಕ್ಕ ನೋಡಿ, ಇದೆ ಇನ್ನೊಮ್ಮೆ ರಫ್ ಮಾಡಿ ನೋಡ್ರಿ, ನೀವು ಪೌಸ್ ಮಾಡಿ ಬರ್ಕೋಬಹುದು. ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕ್ಲಾಸ್ ಟೆಂತ್ ತ್ರಿಕೋನಮಿತಿಯ ಕೆಲವು ಅನ್ವಯಗಳು, ಚಾಪ್ಟರ್ ಒಂಬತ್ತನೇದು, ಕ್ವಶನ್ ನಂಬರ್ ಕ್ವಶನ್ ಹದಿನಾಲ್ಕನೇದು ನೋಡೋಣ. ಹದಿನಾಲ್ಕನೇ question, one point five meter ಎತ್ತರದ ಹುಡುಗಿಯು ಕ್ಷಿತಿಜ ರೇಖೆಯಲ್ಲಿ eighty eight point two meter ಎತ್ತರದಲ್ಲಿ ಬಲೂನ್ಗಳೆರಡನ್ನು ಗಾಳಿಯಲ್ಲಿ ತೇಲುತ್ತಿರುವುದನ್ನು ಗುರುತಿಸುತ್ತಾಳೆ. ಒಂದು ಸಮಯದಲ್ಲಿ ಹುಡುಗಿಯು ಕಣ್ಣಿನಿಂದ ಬಲೂನ್ಗೆ ಉಂಟಾದ ಉನ್ನತ ಕೋನವು ಅರವತ್ತು ಡಿಗ್ರಿ, ಸ್ವಲ್ಪ ಸಮಯದ ನಂತರ ಉನ್ನತ ಕೋನವು ಮೂವತ್ತು ಡಿಗ್ರಿ ಆಗುತ್ತದೆ. ಚಿತ್ರ ನೋಡಿದಾಗ ಈ ಸಮಯದ ಅಂತರದಲ್ಲಿ ಬಲೂನ್ ಚಲಿಸಿದ ದೂರವೆಷ್ಟು? ಈಗ ಒಂದು ರಫ್ ಡಯಾಗ್ರಾಮ್ ತೆಗೀತು ನೋಡ್ರಿ. ಇನ್ನೊಂದು ಇಲ್ಲಿ ತೊಂಬತ್ತು ಡಿಗ್ರಿ, ಇದು ಮೂವತ್ತು ಡಿಗ್ರಿ, ಮೂವತ್ತು ಡಿಗ್ರಿ, ಇನ್ನೊಂದು ಬಲೂನು ಇದು ಅರವತ್ತು ಡಿಗ್ರಿ, ಇದು ಬಲೂನ್ ಎ, ಇದು ಬಲೂನ್ ಬಿ, ಇದು ತೊಂಬತ್ತು ಡಿಗ್ರಿ. ಇಲ್ಲಿ ಒನ್ ಪಾಯಿಂಟ್ ಫೈವ್ ಹುಡುಗಿ ಎತ್ತರ, ಇದು ಒನ್ ಪಾಯಿಂಟ್ ಫೈವ್ ಹುಡುಗಿ ಎತ್ತರ, ಟೋಟಲ್ ಎತ್ತರ eighty eight point two. So eighty eight point two ಒಳಗೆ ಒನ್ ಪಾಯಿಂಟ್ ಟು ಮೈನಸ್ ಮಾಡಿದ್ರೆ ಏಯ್ಟಿ ಸೆವೆನ್ ಆಯಿತು, ಅಂದರೆ ಇದು ಏಯ್ಟಿ ಸೆವೆನ್ ಆಯಿತು.
ಇದು ಇ ಕೊಡ್ರಿ, ಇದು ಡಿ ಕೊಡ್ರಿ, ಇದು ಸಿ ಅಂತ ಗುರುತು ಹಾಕ್ರಿ. ಮೊದಲಿಗೆ ನಾವು ಮೂವತ್ತು ಡಿಗ್ರಿ ತಗೊಳ್ಳೋಣ. ಅಂದರೆ ಟ್ರಯಾಂಗಲ್ ಬಿ ಇ ಸಿ ನೋಡ್ರಿ, ಟ್ರಯಾಂಗಲ್ ಬಿ ಇ ಸಿ ತಗೋತೀವಿ ನೋಡ್ರಿ. Triangle B E C, triangle B E C ತೊಗೊಂಡ್ರೆ ನೋಡ್ರಿ ಏನಾಗುತ್ತಾ, Tan thirty degree B E, B E divide by C E, B E divide by C E, tan thirty one by root three. So B E, B E ನೋಡ್ರಿ, ಇದು ಬಿ ಇ ಟೋಟಲ್ ಎಷ್ಟೈತೆ ನೋಡ್ರಿ, ಇಲ್ಲಿ ಒನ್ ಪಾಯಿಂಟ್ ಟೂ ಮೈನಸ್ ಮಾಡಿ ಇದು ಬಿ ಇಲ್ಲಿಗೆ ತಿಳ್ಕೊರಿ, ಇದು eighty seven, eighty seven divide by C E. ಇದು ಸಿ ಇ ಮೇಲೆ ತಗೋರಿ, C E equal to eighty seven root three, C equal to root three. So next ನೋಡ್ರಿ, ಈಗ sixty degree opposite by adjacent means ಅಭಿಮುಖ ಬಾಹು ಬೈ ಪಾರ್ಶ್ವ, tan sixty degree triangle A D C, A D C ಅಂದರೆ ಸಿಕ್ಸ್ಟಿ ಡಿಗ್ರಿದು, tan sixty degree, tan sixty A D by C D, A D by C D, A D by C D ಆಯಿತು. ಈಗ A D by C D ಅಂದರೆ ನೋಡಿರಿ, ಟ್ಯಾನ್ ಸಿಕ್ಸ್ಟಿ ಅಂದರೆ ರೂಟ್ ತ್ರೀ ಆಯಿತು. Root three A D eighty seven divided by C D, C D ಆಯಿತು. ಸಿ ಡಿ ಮೇಲೆ ತಗೋರಿ, C D equal to eighty seven by root three, C D equal to ಇದಕ್ಕೆ ಅಕರ್ಣಿಕಾರಕ ಮಾಡಿರಿ, ಅಂದರೆ surd supply eighty seven by root three into root three into root three. C D equal to eighty seven root three divide by root root cancel ಆಗಿ ತ್ರೀ ಉಳಿತು. So C D equal to Three one za, three two za, three nine za ಅಂದರೆ twenty nine root three metre balloon ಚಲಿಸಿದ ದೂರ. ಈಗ ನೆಕ್ಸ್ಟ್ ಮುಂದಿನ ಲೆಕ್ಕ ನೋಡೋಣ. ಈ ಕ್ವಶನ್ ನಂಬರ್ ಹದಿನೈದು. ಒಂದು ನೇರ ಹೆದ್ದಾರಿಯು ಗೋಪುರದ ಪಾದಕ್ಕೆ ದಾರಿಯಾಗಿದೆ. ಗೋಪುರದ ಮೇಲೆ ನಿಂತ ವ್ಯಕ್ತಿಯೊಬ್ಬರು ಏಕರೂಪ ಜವದಲ್ಲಿ ಬರುತ್ತಿರುವ ಕಾರೊಂದನ್ನು ನೋಡುತ್ತಾರೆ. ಕಾರಿನ ಅವನತ ಕೋನವು ಮೂವತ್ತು ಡಿಗ್ರಿ ಆಗಿದೆ. ಆರು ಸೆಕೆಂಡ್ಗಳ ನಂತರ ಕಾರಿನ ಅವನತ ಕೋನವು ಅರವತ್ತು ಡಿಗ್ರಿ ಆಗುತ್ತದೆ. ಕಾರಿನ ಅವನತ ಕೋನವು ಮೂವತ್ತು ಡಿಗ್ರಿ ಆಗಿದೆ. ಆರು ಸೆಕೆಂಡ್ಗಳ ನಂತರ ಕಾರಿನ ಅವನತ ಕೋನವು ಅರವತ್ತು ಡಿಗ್ರಿ ಆಗುತ್ತದೆ. ಈ ಬಿಂದುವಿನಿಂದ ಗೋಪುರದ ಪಾದಕ್ಕೆ ಬರಲು ಕಾರು ತೆಗೆದುಕೊಳ್ಳುವ ಸಮಯವೆಷ್ಟು? ಸೊ ಇಲ್ಲಿ ಇನ್ನೊಂದು ರಫ್ ಡಯಾಗ್ರಾಮ್ ತೆಗಿತೀವಿ ನೋಡ್ರಿ. A B C D C D ಇದು ಕಾರ ತಿಳ್ಕೊರಿ. ಇದು ಅರವತ್ತು ಡಿಗ್ರಿ, ಇದು ಮೂವತ್ತು ಡಿಗ್ರಿ. ಇಲ್ಲಿ ಮೊದಲಿಗೆ ನಾವು ಇಲ್ಲಿ triangle A B C triangle A B C ಮಾಡೋಣ. Tan sixty degree A B by B C, tan sixty A B by B C. Tan sixty means root three. Tan sixty ಅಂದರೆ ನೋಡ್ರಿ ರೂಟ್ ತ್ರೀ ಬಂತು. A B by B C, B C ಕಡೆ ತಗೋರಿ. Root three B C equal to A B, A B ಆಯಿತು. ಅಥವಾ B C equal to A B by root three ಅಲ್ಲಿ ಬರೀರಿ. ಅಥವಾ A B equal to root three B C ಅಲ್ಲಿ ಬರೀರಿ. ಯಾವ್ದು ಬೇಕಾದ್ ಬರಿಬೋದು. ಈಗ ಟ್ಯಾನ್ ಸಿಕ್ಸ್ಟಿ ಆಯಿತು. ಈಗ ಟ್ಯಾನ್ ತರ್ಟಿ ಡಿಗ್ರಿ ಮಾಡೋಣ. ಇದು ನೆಕ್ಸ್ಟ್ ಇಲ್ಲಿ ಕಂಟಿನ್ಯೂ ಪೇಜ್ ಇಲ್ಲೇ ಟರ್ನ್ ಮಾಡ್ತೀನಿ ನೋಡಿರಿ. ನೆಕ್ಸ್ಟ್ ನೋಡಿರಿ, ಇದೇ continue triangle A D B thirty degree ತಗೋರಿ.
Tan thirty equal to A B divided by B D. Tan thirty ಅಂದರೆ ನೋಡ್ರಿ one by root three A B. B D means ಚಿತ್ರದಲ್ಲಿ ನೋಡಿದಾಗ ಬಿ ಡಿ ಅಂದರೆ B C plus C D. ಚಿತ್ರ ಮುಖಾಂತರ ನೋಡ್ರಿ, ಬಿ ಡಿ ಅಂದರೆ B C plus C D ಆಯಿತು. One by root three A B equal to B C plus C D. ಇನ್ನೊಮ್ಮೆ ಇಟ್ಟು ನೋಡ್ರಿ. ನೆಕ್ಸ್ಟ್ ಓರೆ ಗುಣಾಕಾರ B C plus C D ಓರೆ ಗುಣಾಕಾರ ರೂಟ್ ತ್ರೀ ಎ ಬಿ ಆಯಿತು. ಈಗ ಆಲ್ರೆಡಿ ನಾವು ಇಲ್ಲಿ ಏನು ಕಂಡು ನೋಡ್ರಿ, ಬಿ ಸಿ ಅಂದರೆ ಬಿ ಸಿ ಬಿ ಸಿ ಅಂದರೆ A B by root three find out ಮಾಡಿ. ಅಂದರೆ ಬಿ ಸಿ ಬದಲಿ ನಾವು ಏನು ಮಾಡ್ತೀವಿ, A B by root three plus C D equal to root three into A B ಆಯಿತು. C D equal to root three root three A B, ಇದು ಈ ಕಡೆ ತೊಗೊಂಡ್ರೆ minus A B by root three divide by one. C D equal to ನೋಡ್ರಿ ಎಲ್ ಸಿ ಎಮ್ ರೂಟ್ ತ್ರೀ ಆಗ್ತೈತೆ. ಇಲ್ಲಿ ರೂಟ್ ತ್ರೀ ಇದು ಒನ್, ರೂಟ್ ತ್ರೀ ರೂಟ್ cancel ಆಗಿ three A B minus A B, three A B minus A B divide by root three. C D equal to C D equal to three A B ಒಳಗೆ ಒನ್ ಎ ಬಿ ತೆಗೀರಿ, ಅಂದರೆ two A B divide by root three ಆಯಿತು. ಸೊ ಇಲ್ಲಿ A B equal to root three B C equation one ಒಳಗೆ ನಾವು ಮಾಡೇವು. So C D equal to two into A B ಅಂದರೆ root three B C divide by root three. ಈ ರೂಟ್ ತ್ರೀ ಈ ರೂಟ್ ತ್ರೀ ಹೋಯಿತು. C D equal to two B C.
C D divide by two equal to B C. So B C equal to one by two into C D. So B C equal to one by two. ನೋಡಿಲ್ಲಿ ಆರು ಸೆ ಕ್ವಶನಲ್ಲಿ ಕೊಟ್ಟರು ಆರು ಸೆಕೆಂಡ್ನಲ್ಲಿ ಚಲಿಸಿದಾಗ ಅಂತೂ ಆರು ಇಡ್ರಿ, ಸಿಕ್ಸ್ ಐತು. C D equal to three one za two one za two three za, ಅಂದರೆ B C equal to two one za two three za, ಅಂದರೆ three second three second. B C equal to three second. So ಈ ಥರ ವಿಡಿಯೋ ನೋಡಲು, ಹೆಚ್ಚಿನ ವಿಡಿಯೋ ನೋಡಲು expert ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿ. ಈ ವಿಡಿಯೋ ನೋಡೋದಕ್ಕೆಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.